ಇವತ್ತು ನಾವು ಇಲ್ಲಿ ಈ ವಾಹಿನಿ ಮೂಲಕ ತಿಳಿಸುವುದೇನೆಂದರೆ, 2026 ಫೆಬ್ರವರಿಯಲ್ಲಿ ನಡೆಯುವಂಥ ಗ್ರಾಮದೇವಿ ಜಾತ್ರಾ ಮಹೋತ್ಸವಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ಕೊಣ್ಣೂರಿನಲ್ಲಿ ಈಗಾಗಲೇ ಶಾಸಕರು ಹಾಗೂ ಮಾನ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈಗಾಗಲೇ ಸಭೆಯನ್ನು ಮುಗಿಸಿ ಯಾವ ಥರ ಕಾರ್ಯಕ್ರಮವನ್ನು ಮಾಡಬೇಕು, ಯಾವ ಥರ ಮಾಡಬೇಕು ಎಲ್ಲ ಹೇಳಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ನಡೀತಾವೆ. ಅದರಂತೆ ಕೂಡ ತಮ್ಮ ಎಲ್ಲ ಕೊಣ್ಣೂರಿನ ಸದ್ಭಕ್ತ ಮಂಡಳಿಯವರು ಒಂದು ಈಗಾಗಲೇ ಎಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಪುರಸಭೆ ಸದಸ್ಯರನ್ನು ಒಳಗೊಂಡಂಥ ಎಲ್ಲ ಒಂದು ಕಮಿಟಿಯನ್ನು ಕರ್ಕೊಂಡು ಹಾಗೂ ಎಲ್ಲ ಜಾತ್ರಾ ಕಮಿಟಿಯನ್ನು ಹಿರಿಯ ನಾಗರಿಕರನ್ನು ಕರ್ಕೊಂಡು ಮನೆ ಮನೆಗೆ ಹೋಗಿ ಪಟ್ಟಿಯನ್ನು ಮಾಡಲಾಗಿದೆ. ಅದರಂತೆ ಆ ಪಟ್ಟಿಯನ್ನು ಜನವರಿ 20ರ ಒಳಗಾಗಿ ತಾವು ದಯವಿಟ್ಟು ಹೇಳಿದ ಒಂದು ಸ್ಥಳದಲ್ಲಿ ಸಂದಾಯ ಮಾಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂದರೆ ಈಗಾಗಲೇ ಅದಕ್ಕೆ ತುಂಬ ಖರ್ಚಾಗ್ತಾ ಇದೆ. ಮತ್ತು ನಾವು ಈ ತಾವೀಗೆಲ್ಲ ಭಕ್ತಾದಿಗಳು ಪಟ್ಟಿ ಕೊಟ್ಟರೆ ಸ್ವಲ್ಪ ಅದಕ್ಕೆ ಅನುಕೂಲ ಆಗುತ್ತೆ, ಎಲ್ಲ ಸಾಮಗ್ರಿಗಳನ್ನು ಹಾಗೂ ಎಲ್ಲ ಕೆಲಸಗಳನ್ನು ನಿರ್ವಹಿಸಲು. ಅದಕ್ಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ನಾನು ಒಂದು ತಮ್ಮ ದಯವಿಟ್ಟು ಕೈ ಮುಗಿದು ಕೇಳಿಕೊಳ್ಳೋದ್ರೆ ದಯವಿಟ್ಟು ಪಟ್ಟಿಯನ್ನು ಜನವರಿ 20ರಲ್ಲಿ ತಂದು ಕೊಡಬೇಕಾಗಿ ನಾನು ಒಂದು ವಿನಂತಿ.
ಅಭಿನಂದನೆಯನ್ನು ಸಲ್ಲಿಸುತ್ತಾ, ಪ್ರತಿ 9 ವರ್ಷಕ್ಕೊಮ್ಮೆ ಅತಿ ವಿಜೃಂಭಣೆಯಿಂದ ನಡೆಯತಕ್ಕಂಥ ಗ್ರಾಮದೇವಿಯ ಜಾತ್ರೆಯ ಪಟ್ಟಿ ರಸೀದಿಯನ್ನು ಮನೆ ಮನೆಗೆ ಹೋಗಿ ಈಗಾಗಲೇ ಎಲ್ಲರೂ ಸಂದಾಯ ಎಲ್ಲ ಕೊಟ್ಟಿದ್ದೆವು. ಆದ್ರೆ ಅದೇ ಕಾರಣ ಜನವರಿ 20ರೊಳಗೆ ನೀವು ಪಟ್ಟಿ ನೀವು ಬಂದು ಅಂಗಡಿ ನಾವು ಹೇಳಿದಂಥ ಅಂಗಡಿಗಳಲ್ಲಿ ನೀವು ಕೊಟ್ರಂದ್ರೆ, ನಾವು 20 ತಾರೀಕು, ಜನವರಿ 20 ತಾರೀಕು ನಾವು ಹ್ಯಾಂಡ್ಬಿಲ್ ಪ್ರಿಂಟೌಟ್ ಮಾಡಿ ಕಾರ್ಯಕ್ರಮವನ್ನು ಸೆಟ್ ಮಾಡಿ ನಾವು ಪ್ರಿಂಟೌಟ್ ಮಾಡಿ ನಿಮಗೆ ಊರಾಗ ಹಂಚಿಕೆ ಮಾಡ್ತೀವಿ. ಮತ್ತು ಅದೇ ರೀತಿ ನೀವು ತಮ್ಮ ಊರುಗಳಿಗೆ, ಪೌಣ್ಯರುಗಳಿಗೆ, ಹೆಣ್ಮಕ್ಳಿಗೆ ಕಳಿಸುವಂಥ ಒಂದು ಕಾರ್ಯಕ್ರಮ ಅದು ಇರ್ತೈತಿ. ಆದ ಕಾರಣ ದಯವಿಟ್ಟು ಯಾರು ಪಟ್ಟಿ ಜಲ್ದಿ ಕೊಡ್ತೀರಿ, ಪಟ್ಟಿ ಜಲ್ದಿ ಕೊಟ್ರಂದ್ರೆ ಕಾರ್ಯಕ್ರಮಗಳು ಸೆಟ್ ಮಾಡಿ ನಾವು ಹ್ಯಾಂಡ್ಬಿಲ್ ಪ್ರಿಂಟೌಟ್ ಆಗಿ 20 ತಾರೀಕು ನಾವು ಏನು ಕಾಯಿ ಪೂಜೆ ಮಾಡ್ತೀವಿ ಜನವರಿ 20 ತಾರೀಕು, ಅದೇ ದಿವಸನೇ ಹ್ಯಾಂಡ್ಬಿಲ್ ಪ್ರಿಂಟ್ ನಾವು ಕೊಡಬೇಕನ್ನೋ ಒಂದು ವಿಚಾರ ಐತಿ. ದಯವಿಟ್ಟು ಎಲ್ಲರೂ ಏನು ರಸೀದಿ ಮಾಡಿದ ಪ್ರಕಾರ ದೇವು ಬಡಿಗೇರ್ ಅವರ ಪತ್ತಾರ ಅಂಗಡಿ ಅಲ್ಲಿ ಮತ್ತು ಹನುಮಾನ್ ಅಂಗಡಿ ಸ್ಟೋರ್ ಅಂಗಡಿಯಲ್ಲಿ ದಯವಿಟ್ಟು ತಮ್ಮ ಪಟ್ಟಿಯನ್ನು ಹೋಗಿ ಮುಟ್ಟಿಸ್ಬೇಕಂತೇಳಿ, ರಸೀದಿ ತೊಗೊಂಡು ಹೋಗಿ ಮುಟ್ಟಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾನು. ಅತಿ ವಿಜೃಂಭಣೆಯಿಂದ ನಾವು ನೀವು ಕುಡ್ಕೊಂಡ ದೇವಿ ಜಾತ್ರೆಯಿಂದ ವಿಜೃಂಭಣೆ ಮಾಡು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ನನ್ನ ಮಾತಿನ ಒಂದು ಎರಡು ಮಾತನ್ನು ಹೇಳ್ತೇನೆ. ಬಟ್ ಜನವರಿ 20ರೊಳಗೆ ನಮ್ಗೆ ಕೊಟ್ರೆ ನಮ್ಮ ಕಾರ್ಯಕ್ರಮ ಒಂದು ಹ್ಯಾಂಡ್ಬಿಲ್ ಪ್ರಿಂಟೌಟ್ ಮಾಡಕ್ಕೆ ನಮಗೆ ಅನುಕೂಲ ಆಗೈತಿ. ಅದಕ್ಕೆ ನಾವು ಎಲ್ಲರಲ್ಲಿ ಮನವಿ ಮಾಡ್ಕೋತು, ದಯವಿಟ್ಟು ನೀವು ಪಟ್ಟಿ ಎಷ್ಟು ಜಲ್ದಿ ಕೊಡ್ತೀರಿ ಅಷ್ಟು ಹ್ಯಾಂಡ್ಬಿಲ್ ಪ್ರಿಂಟೌಟ್ ಹೊರಗೆ ಬರ್ತೈತಿ.